Hi friends, welcome back to my channel Ramya Jayanth vlogs. ಇವತ್ತು ನಾವು ಮಾತನಾಡಲಿರುವ ವಿಷಯ ಬಂದು ಬಹಳ ವಿಶೇಷವಾದದ್ದು. ನಮ್ಮ ಅಚ್ಚುಮೆಚ್ಚಿನ ದೇವರಾದ ವಿಘ್ನ ವಿನಾಶಕ ಗಣಪತಿಯವರು ಹೇಗೆ ಏಕದಂತ ಅಂದರೆ ಒಂದು ದಂತವಿರುವವರು ಎನಿಸಿದರು ಎಂಬ ಕುತೂಹಲಕಾರಿ ಕಥೆಯನ್ನು ಕೇಳೋಣ. ಗಣಪತಿಗೆ ಅನೇಕ ಹೆಸರುಗಳಿವೆ. ಗಜಾನನ, ಲಂಬೋದರ, ವಕ್ರತುಂಡ, ಸಿದ್ಧಿವಿನಾಯಕ, ವಿನಾಯಕ, ಏಕದಂತ. ಈ ಎಲ್ಲ ಹೆಸರಿಗೂ ಒಂದು ಒಂದು ಕಥೆ ಇದೆ. ಅದರಲ್ಲೂ ವಿಶೇಷವಾಗಿ ಏಕದಂತ ಎಂಬ ಹೆಸರು ಹಿಂದೆ ಇರುವ ಕತೆ ಬಹಳ ಆಕರ್ಷಕ ಮತ್ತು ಪಾಠಪೂರ್ಣವಾಗಿದೆ. ಗಣಪತಿ ಏಕದಂತನಾದ ಕತೆ. ಗಣಪತಿಯನ್ನು ಭಕ್ತರು ಅನೇಕ ಹೆಸರುಗಳಿಂದ ಕರೆಯುತ್ತಾರೆ. ಅವುಗಳಲ್ಲಿ ಬಹಳವಾಗಿ ಕೇಳುಬರುವಂತಹದ್ದು ಏಕದಂತ ಎಂಬ ಹೆಸರು. ಗಣೇಶನು ಏಕದಂತನಾದದ್ದು ಹೇಗೆ ಎಂಬುದನ್ನು ತಿಳಿಯಲು ಹೊರಟರೆ ಅದೊಂದೇ ವಿಷಯವಾಗಿ ನಮಗೆ ಬೇರೆ ಬೇರೆ ಕತೆಗಳು ಸಿಗುತ್ತವೆ. ಅವುಗಳನ್ನು ಒಂದೊಂದಾಗಿ ನೋಡೋಣ. ಮಹಾವಿಷ್ಣುವು ತನ್ನ ಆರನೇ ಅವತಾರದಲ್ಲಿ ಜಮದಗ್ನಿ ಮಹರ್ಷಿ ಹಾಗೂ ರೇಣುಕಾದೇವಿಯರ ಪುತ್ರನಾಗಿ ರಾಮಭದ್ರ ಎಂಬ ಹೆಸರಿನಿಂದ ಜನಿಸುತ್ತಾನೆ. ಈ ಅವತಾರವು ತ್ರೇತಾಯುಗದಲ್ಲಿ ಆಯಿತು ಎಂದು ನಂಬಲಾಗಿದೆ. ರಾಮಭದ್ರನು ಪರಶಿವ ಮತ್ತು ಭಗವಾನ್ ದತ್ತಾತ್ರೇಯರ ಶಿಷ್ಯನಾಗಿದ್ದವನು. ಅವನು ಕೈಲಾಸದಲ್ಲಿ 12 ವರ್ಷಗಳ ಕಾಲ ವಾಸ ಮಾಡಿ ಶಿವನಿಂದ ಗಾಯತ್ರಿ ಮಂತ್ರದ ಉಪಾಸನೆಯ ಮೂಲಕ ಏಕಾಗ್ರತೆ, ಯುದ್ಧ ಕೌಶಲ್ಯ, ಅಸ್ತ್ರವಿದ್ಯೆ ಮತ್ತು ವೇದಗಳ ಜ್ಞಾನವನ್ನು ಪಡೆದನು. ಮಾತ್ರವಲ್ಲದೆ ಕ್ಷತ್ರಿಯರನ್ನು ಸದೆಬಡಿಯುವ ಸಲುವಾಗಿ ಆತನಿಂದ ಪರಶುವೊಂದನ್ನು ದಿವ್ಯ ಆಯುಧವಾಗಿ ಪಡೆದನು. ಪರಶು ಎಂದರೆ ಕೊಡಲಿ ಎಂದರ್ಥ. ಪರಶುವನ್ನು ಆಯುಧವಾಗಿ ಹೊಂದಿದವನೇ ಪರಶುರಾಮ. ಪರಶುರಾಮನು ಜಗತ್ತಿನ ಮೊದಲ ಬ್ರಾಹ್ಮಣ ಯೋಧ. ಒಮ್ಮೆ ಕಾರ್ತವೀರ್ಯಾರ್ಜುನ ಎಂಬ ಕ್ಷತ್ರಿಯ ರಾಜನು ತನ್ನ ಸೈನ್ಯದೊಡನೆ ಜಮದಗ್ನಿಯ ಆಶ್ರಮಕ್ಕೆ ಬರುತ್ತಾನೆ. ಜಮದಗ್ನಿ ಮಹರ್ಷಿಯು ರುಚಿ ರುಚಿಯಾದ ಭಕ್ಷ್ಯ ಭೋಜ್ಯಗಳ ಅಡುಗೆಯನ್ನು ಮಾಡಿ ಸಾವಿರಾರು ಸಂಖ್ಯೆಯಲ್ಲಿರುವ ರಾಜನ ಪರಿವಾರದವರಿಗೆ ಒಂದಿನಿತೂ ಕೊರತೆಯಾಗದಂತೆ ಬಡಿಸಿ ಉಪಚಾರವನ್ನು ಮಾಡುತ್ತಾನೆ. ಇದನ್ನು ನೋಡಿ ಕಾರ್ತವೀರ್ಯಾರ್ಜುನನಿಗೆ ಆಶ್ಚರ್ಯವಾಗುತ್ತದೆ. ಇಷ್ಟು ಕಡಿಮೆ ಸಮಯದಲ್ಲಿ ಅದು ಹೇಗೆ ಈ ಮುನಿಯು ಅಷ್ಟೊಂದು ಅಡುಗೆಗಳನ್ನು ಮಾಡಿದ, ಇದರ ರಹಸ್ಯವೇನೆಂದು ಜಮದಗ್ನಿಯನ್ನು ಕೇಳುತ್ತಾನೆ. ಜಮದಗ್ನಿಯು ತನ್ನ ಆಶ್ರಮದಲ್ಲಿದ್ದ ಕಾಮಧೇನುವನ್ನು ತೋರಿಸಿ, ಇದೆಲ್ಲವೂ ಬೇಡಿದ್ದನ್ನು ಕೊಡುವ ಈ ಕಾಮಧೇನುವಿನ ಮಹಿಮೆ ಎನ್ನುತ್ತಾನೆ. ಆಗ ಕಾರ್ತವೀರ್ಯಾರ್ಜುನನು ಕಾಮಧೇನುವನ್ನು ತನಗೆ ಕೊಡು ಎಂದು ಕೇಳುತ್ತಾನೆ. ಜಮದಗ್ನಿಯು ಒಪ್ಪದಿದ್ದಾಗ ರಾಜನು ಜಮದಗ್ನಿಯನ್ನು ಕೊಂದು ಆಶ್ರಮವನ್ನು ಧ್ವಂಸಗೊಳಿಸಿ ಕಾಮಧೇನುವನ್ನು ಕೊಂಡೊಯ್ಯುತ್ತಾನೆ.
ತನ್ನ ಅವತಾರ ಅಂತ್ಯವಾಯಿತು ಎಂದು ಗುರುವಾದ ಪರಶಿವನಿಗೆ ತಿಳಿಸಿ ಪರಶುವನ್ನು ಹಿಂತಿರುಗಿಸಿ ಬರುವೆ ಎಂದು ಆತನು ಕೈಲಾಸಕ್ಕೆ ಹೋಗುತ್ತಾನೆ. ಆದರೆ ಕೈಲಾಸದ ದ್ವಾರದಲ್ಲಿ ಗಣಪತಿಯು ಈ ಪರಶುರಾಮನನ್ನು ತಡೆಯುತ್ತಾನೆ. ಆಗ ಇಬ್ಬರಿಗೂ ಯುದ್ಧವಾಗುತ್ತದೆ. ಪರಶುರಾಮನು ತನ್ನ ಕೊಡಲಿಯಿಂದ ಗಣಪತಿಗೆ ಹೊಡೆಯುತ್ತಾನೆ. ಸೂಕ್ಷ್ಮ ಬುದ್ಧಿಯುಳ್ಳ ಗಣಪತಿಗೆ ಅದು ತನ್ನ ತಂದೆಯೇ ಆತನಿಗೆ ಕೊಟ್ಟ ಕೊಡಲಿ ಎಂಬುದು ತಿಳಿಯುತ್ತದೆ. ಹೀಗಾಗಿ ಆ ದಿವ್ಯ ಆಯುಧಕ್ಕೆ ಗೌರವ ಸೂಚಿಸುವ ಸಲುವಾಗಿ ಆತ ಪ್ರತಿಭಟಿಸದೆ ಆ ಕೊಡಲಿಗೆ ತನ್ನ ಒಂದು ದಂತವನ್ನು ಒಡ್ಡುತ್ತಾನೆ. ಕೊಡಲಿಯ ಹೊಡೆತಕ್ಕೆ ಗಣಪತಿಯ ಎಡಬದಿಯ ದಂತವು ಮುರಿದು ಹೋಗಿ ಅಂದಿನಿಂದ ಆತ ಏಕದಂತನಾಗುತ್ತಾನೆ. ನಂತರ ಅವನೇ ಪರಶಿವನ ಪುತ್ರ ಗಣಪತಿ ಎಂಬುದನ್ನು ತಿಳಿದ ಪರಶುರಾಮನು ಗಣಪತಿಯಲ್ಲಿ ಕ್ಷಮೆಯಾಚಿಸುತ್ತಾನೆ. ಆಮೇಲೆ ಆ ಪರಶುವನ್ನು ಗಣಪತಿಯ ಕೈಗೆ ಕೊಟ್ಟು ಅವನನ್ನು ಆಶೀರ್ವದಿಸಿ ಮುಂದೆ ತಪಸ್ಸನ್ನು ಆಚರಿಸಲು ಮಹೇಂದ್ರಗಿರಿಗೆ ತೆರಳುತ್ತಾನೆ. ಗಣಪತಿಯು ಏಕದಂತನಾದುದಕ್ಕೆ ಈ ಕಥೆಯು ಒಂದು ಭಾಗವಾದರೆ ಅದೇ ವಿಷಯವಾಗಿ ಇನ್ನೊಂದು ಕಥೆಯನ್ನು ಹೇಳುತ್ತೇನೆ ಕೇಳಿ. ಮಹಾಭಾರತ ಯುದ್ಧ ಮುಗಿದು ಕೆಲವು ಕಾಲಗಳ ನಂತರ ಬ್ರಹ್ಮದೇವರಿಗೆ ಆ ಮಹಾಭಾರತವನ್ನು ಲಿಖಿತ ರೂಪದಲ್ಲಿ ದಾಖಲಿಸಿ ಇಡಬೇಕು ಎಂಬ ಬಯಕೆಯಾಗುತ್ತದೆ. ಆದರೆ ಆ ಕೆಲಸಕ್ಕೆ ಸೂಕ್ತವಾದ ವ್ಯಕ್ತಿ ಬೇಕಲ್ಲ ಎಂದು ಆಲೋಚಿಸುತ್ತಿರುವಾಗ ಅವರಿಗೆ ಭಗವಾನ್ ವೇದವ್ಯಾಸರ ನೆನಪಾಗುತ್ತದೆ. ವೇದವ್ಯಾಸರು ಚಿರಂಜೀವಿಗಳು. ಅವರು ದ್ವಾಪರ ಯುಗದಲ್ಲಿಯೂ ಇದ್ದವರು, ಮಹಾಭಾರತಕ್ಕೆ ಪ್ರತ್ಯಕ್ಷ ಸಾಕ್ಷಿಗಳು. ಹೀಗಾಗಿ ಬ್ರಹ್ಮದೇವರು ವೇದವ್ಯಾಸರಲ್ಲಿಗೆ ಬಂದು, ನೀವು ಮಹಾಭಾರತ ಯುದ್ಧದ ಪ್ರತ್ಯಕ್ಷದರ್ಶಿಗಳು, ಅಲ್ಲಿನ ಎಲ್ಲ ವಿದ್ಯಮಾನಗಳು ನಿಮಗೆ ತಿಳಿದಿವೆ, ನೀವು ಮಹಾಭಾರತವನ್ನು ವಿವರಿಸಿ ಬರೆಯಬೇಕು ಎಂದು ಹೇಳಿದರು. ಆಗ ಅದಕ್ಕೆ ಒಪ್ಪಿದ ವೇದವ್ಯಾಸರು, ನಾನು ಎಲ್ಲ ಸಂಗತಿಯನ್ನು ಹೇಳುತ್ತೇನೆ, ಆದರೆ ಅದನ್ನು ಬರೆದುಕೊಳ್ಳಲು ಒಬ್ಬರು ಬೇಕು ಎಂದರು. ಆಗ ಬ್ರಹ್ಮನಿಗೆ ಗಣಪತಿಯ ನೆನಪಾಗುತ್ತದೆ. ಇಬ್ಬರೂ ಸೇರಿ ಗಣಪತಿಯಲ್ಲಿಗೆ ಹೋಗಿ ವಿಷಯವನ್ನು ತಿಳಿಸುತ್ತಾರೆ. ಗಣೇಶನು ಅದಕ್ಕೆ ಒಪ್ಪುತ್ತಾನೆ. ಆದರೆ ಗಣೇಶನು ವೇದವ್ಯಾಸರಿಗೆ ಒಂದು ನಿಬಂಧನೆಯನ್ನು ಮುಂದಿಡುತ್ತಾನೆ. ನಾನು ನೀವು ಹೇಳುತ್ತಾ ಹೋದಂತೆ ಮಹಾಭಾರತದ ಕಥೆಯನ್ನು ಬರೆಯುತ್ತೇನೆ, ಆದರೆ ನೀವು ಹೇಳುವುದನ್ನು ಮಧ್ಯೆ ಮಧ್ಯೆ ನಿಲ್ಲಿಸಬಾರದು, ನಿಲ್ಲಿಸದೆ ನಿರಂತರವಾಗಿ ಹೇಳುತ್ತಿರಬೇಕು. ನೀವು ಹೇಳುವುದನ್ನು ನಿಲ್ಲಿಸಿದರೆ ನಡುವೆ ಸ್ವಲ್ಪ ವಿರಾಮ ಕೊಟ್ಟರೂ ನಾನು ಎಷ್ಟು ಬರೆದಿರುತ್ತೇನೋ ಅಷ್ಟಕ್ಕೆ ನಿಲ್ಲಿಸಿ ಹೊರಟು ಹೋಗುತ್ತೇನೆ ಎನ್ನುತ್ತಾನೆ. ವೇದವ್ಯಾಸರು ಅವನ ಷರತ್ತಿಗೆ ಒಪ್ಪುತ್ತಾರೆ. ಆದರೆ ಅವರು ಕೂಡ ಒಂದು ಷರತ್ತನ್ನು ಮುಂದಿಡುತ್ತಾರೆ. ನಾನು ಹೇಳುವುದನ್ನು ಮಧ್ಯೆ ನಿಲ್ಲಿಸುವುದಿಲ್ಲ, ಆದರೆ ಕೆಲವು ಸಲ ಬಹಳ ಕ್ಲಿಷ್ಟ ಪದಗಳು ಬರುತ್ತವೆ. ನಾನು ಹೇಳುವುದನ್ನು ನೀನು ಅರ್ಥ ಮಾಡಿಕೊಂಡು ಬರೆಯಬೇಕು. ನಾನು ಒಂದೇ ಸಾರಿ ಹೇಳುತ್ತೇನೆ, ಮತ್ತೆ ಮತ್ತೆ ಪುನರಾವರ್ತಿಸುವುದಿಲ್ಲ ಎನ್ನುತ್ತಾರೆ. ಗಣಪತಿಯೂ ಅದಕ್ಕೆ ಒಪ್ಪುತ್ತಾನೆ. ಹೀಗೆ ಮಹಾಭಾರತದ ದಾಖಲೀಕರಣ ಆರಂಭವಾಗುತ್ತದೆ.
ಮಹಾಭಾರತದಲ್ಲಿ ಬಹಳಷ್ಟು ಪಾತ್ರಗಳು, ಸನ್ನಿವೇಶಗಳು ಬರುತ್ತವೆ. ಅವುಗಳನ್ನೆಲ್ಲ ಜ್ಞಾಪಿಸಿಕೊಂಡು ಕ್ರಮಬದ್ಧವಾಗಿ ನಿರಂತರವಾಗಿ ಹೇಳುತ್ತಾ ಹೋಗುವುದು ಕಷ್ಟ. ಅಂತಹ ಸಂದರ್ಭಗಳಲ್ಲಿ ವ್ಯಾಸರು ಒಂದೊಂದು ಕ್ಲಿಷ್ಟವಾದ ಸಂಗತಿಯನ್ನು ಹೇಳುತ್ತಿದ್ದರು. ಗಣೇಶನೂ ಅದನ್ನು ಅರ್ಥ ಮಾಡಿಕೊಂಡು ಬರೆಯುವಷ್ಟರಲ್ಲಿ ಮುಂದಿನ ಸಂಗತಿ ಹೇಳಲು ವ್ಯಾಸರು ಸಿದ್ಧರಾಗುತ್ತಿದ್ದರು. ವ್ಯಾಸರು ಹೇಳಿದ್ದೆಲ್ಲವನ್ನೂ ಗಣೇಶನು ಗಮನವಿಟ್ಟು ಕೇಳಿ ಯಾವುದನ್ನೂ ಬಿಡದೆ ಬರೆಯುತ್ತಿದ್ದವನು. ಹೀಗೆ ವೇಗವಾಗಿ ಕತೆ ಹೇಳುವ ಮತ್ತು ಬರೆದುಕೊಳ್ಳುವ ಕೆಲಸ ಸಾಗಿದ್ದಾಗ ನಡುವೆ ಗಣೇಶನ ಲೇಖನಿಯು ಹಾಳಾಗುತ್ತದೆ. ಆಗ ಗಣಪತಿಯು ತಟ್ಟನೆ ತನ್ನ ಎಡ ದಂತವನ್ನೇ ಮುರಿದುಕೊಂಡು ಅದನ್ನೇ ಲೇಖನಿಯನ್ನಾಗಿ ಬಳಸಿ ಬರೆಯುವುದನ್ನು ಮುಂದುವರಿಸುತ್ತಾನೆ. ಹೀಗೆ ಅಂದಿನಿಂದ ಗಣೇಶನು ಏಕದಂತನಾಗುತ್ತಾನೆ. ಗಣೇಶನ ಒಂದು ದಂತವು ಹೇಗೆ ಮುರಿದು ಹೋಯಿತು ಎಂಬ ಬಗ್ಗೆ ಎರಡೂ ಕತೆಗಳನ್ನು ಕೇಳಿದ್ದಿರಲ್ಲವೇ? ಆ ಬಗ್ಗೆ ಇನ್ನೂ ಒಂದು ಕತೆ ಇದೆ. ಒಂದು ಚೌತಿ ಹಬ್ಬದ ರಾತ್ರಿಯಲ್ಲಿ ಗಣಪತಿಯು ವಿಹಾರಕ್ಕೆ ಹೊರಡುತ್ತಾನೆ. ಆಕಾಶದಲ್ಲಿ ಶುಕ್ಲಪಕ್ಷದ ಚಂದ್ರನಿದ್ದರೂ ಪ್ರಕಾಶಮಾನವಾದ ಬೆಳಕು ಇರಲಿಲ್ಲ. ಗಣಪತಿಯು ಅಂದು ತನ್ನದೇ ಹಬ್ಬವಾಗಿದ್ದರಿಂದ ತನಗೆ ಇಷ್ಟವಾದ ಕಡುಬು, ಮೋದಕ ಮೊದಲಾದವುಗಳನ್ನೆಲ್ಲ ಸ್ವಲ್ಪ ಜಾಸ್ತಿಯಾಗಿಯೇ ತಿಂದು ಹೊಟ್ಟೆಯನ್ನು ಎಂದಿಗಿಂತಲೂ ಹೆಚ್ಚು ಉಬ್ಬಿಸಿಕೊಂಡು ನಡೆಯಲು ಕೂಡ ಕಷ್ಟಪಡುತ್ತಿದ್ದನು. ಇದನ್ನು ಆಕಾಶದಲ್ಲಿರುವ ಚಂದ್ರನು ನೋಡುತ್ತಾನೆ. ಆ ಚಂದ್ರನಿಗೆ ತಾನೇ ಸುಂದರನು, ತನಗಿಂತ ಸುಂದರರಾದವರು ಬೇರೆ ಯಾರೂ ಇಲ್ಲ ಎಂಬ ಅಹಂಕಾರವಿತ್ತು. ಅವನು ಗಣಪತಿಯ ಡೊಳ್ಳು ಹೊಟ್ಟೆ, ಕೊರೆದಾಡೆ, ಒರದಗಲವಾದ ಕಿವಿ, ಸೊಂಡಿಲಿನ ಮೂಗನ್ನು ನೋಡಿ ತನ್ನಲ್ಲಿಯೇ ತಾನು ನಗುತ್ತಿದ್ದನು. ಹೀಗಿರುವಾಗ ಇದಾವುದರ ಪರಿವೆಯೇ ಇಲ್ಲದೆ ತನ್ನಷ್ಟಕ್ಕೆ ತಾನು ಏದುಸಿರು ಬಿಡುತ್ತಾ ನಡೆಯುತ್ತಿದ್ದ ಗಣಪತಿಯು ಸರಿಯಾಗಿ ಹಾದಿ ಕಾಣಿಸದೆ ನೆಲದ ಮೇಲೆ ಎಡವಿ ಬಿದ್ದನು. ಬಿದ್ದುದರಿಂದಾಗಿ ಮೊದಲೇ ಉಬ್ಬಿಕೊಂಡಿದ್ದ ಹೊಟ್ಟೆಯು ಬಿರಿಯಿತು. ಗಣಪತಿಯು ಕೂಡಲೇ ಅಲ್ಲಿಯೇ ಹಾದು ಹೋಗುತ್ತಿದ್ದ ನಾಗರಹಾವೊಂದನ್ನು ಹೆಕ್ಕಿ ಅದನ್ನು ತನ್ನ ಹೊಟ್ಟೆಗೆ ಸುತ್ತಿಕೊಂಡು ಹೊಟ್ಟೆಯು ಒಡೆದು ಹೋಗದಂತೆ ನೋಡಿಕೊಂಡನು. ಇದನ್ನು ನೋಡಿದ ಆಕಾಶದಲ್ಲಿದ್ದ ಚಂದ್ರನು ಗಣಪತಿಯನ್ನು ಅಪಹಾಸ್ಯ ಮಾಡುತ್ತಾ ಗಟ್ಟಿಯಾಗಿ ಗಹಗಹಿಸಿ ನಕ್ಕು ಬಿಟ್ಟನು. ಚಂದ್ರನು ನಕ್ಕಿದ್ದನ್ನು ನೋಡಿ ಗಣಪತಿಗೆ ಸಿಟ್ಟು ಬಂದಿತ್ತು. ಆತನು ಕೂಡಲೇ ತನ್ನ ಒಂದು ದಂತವನ್ನು ಮುರಿದು ಚಂದ್ರನನ್ನು ಹೊಡೆಯಲು ಹೋಗುತ್ತಾನೆ. ಆಗ ಚಂದ್ರನು ಕೂಡಲೇ ಮೋಡದ ಹಿಂದೆ ಮರೆಯಾಗುತ್ತಾನೆ. ಹೀಗೆ ಅಂದಿನಿಂದ ಗಣಪತಿಗೆ ಒಂದೇ ದಂತ ಉಳಿಯುತ್ತದೆ. ಹೀಗೆ ಗಣಪತಿಯ ಏಕದಂತನಾದ ಕುರಿತು ಹಲವು ಕಥೆಗಳು ಇವೆ. ಈ ರೀತಿಯಾಗಿ ಗಣಪತಿಗೆ ಏಕದಂತ ಎಂಬ ಹೆಸರು ಬರುವ ಹಿಂದೆ ಅನೇಕ ಪೌರಾಣಿಕ ಕಥೆಗಳಿವೆ.
ಒಂದು ದಂತವನ್ನು ಜ್ಞಾನಕ್ಕಾಗಿ ಬಲಿಯಾಗಿ ಕೊಟ್ಟರು. ಒಂದು ದಂತವನ್ನು ಪಿತೃತ್ವಕ್ಕೆ ಗೌರವ ನೀಡಿ ಕಳೆದುಕೊಂಡರು. ಒಂದು ದಂತವನ್ನು ಅಹಂಕಾರಕ್ಕೆ ತಕ್ಕ ಪಾಠ ಕಲಿಸಲು ಬಿಟ್ಟರು. ಹೀಗಾಗಿ ಏಕದಂತ ಗಣಪತಿ ನಮಗೆ ತ್ಯಾಗ, ಧರ್ಮ, ಜ್ಞಾನ ಮತ್ತು ವಿನಯ ಎಂಬ ಪಾಠಗಳನ್ನು ಬೋಧಿಸುತ್ತಾರೆ. ಗಣಪತಿಯ ಭಕ್ತಿಯೇ ಜೀವನದಲ್ಲಿ ವಿಘ್ನಗಳನ್ನು ದೂರ ಮಾಡುವ ಮಾರ್ಗ. ಏಕದಂತ ಗಣಪತಿಯನ್ನು ನೆನೆಸಿದರೆ ಯಾವುದೇ ಕಾರ್ಯದಲ್ಲಿ ಯಶಸ್ಸು ಖಚಿತ. ಓಂ ಶ್ರೀ ಗಣೇಶಾಯ ನಮಃ. ಧನ್ಯವಾದಗಳು.